ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಏನೋ ತೋರಿಸ್ತೀನಿ. ಏನು ಗೊತ್ತಾ? ಮನೇಲೆ ಧೂಪ ಮಾಡೋದನ್ನು ತೋರಿಸ್ತೀನಿ. ಈಸಿ ಈಸಿ ಮೆಥಡಲ್ಲಿ ಮನೇಲಿರೋ ಕೇವಲ ಕೇವಲ ವಸ್ತುಗಳಿಂದ ಧೂಪ ಮಾಡೋದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಒಣಗಿರೋದು ಹೂಗಳನ್ನು ತಗೊಂಡಿದ್ದೆ. ಇಲ್ಲಿ ನಾನು ಚೆಂಡು ಹೂ ಮತ್ತು ಗುಲಾಬಿ, ಸೇವಂತಿಗೆ ಹೂವು ಇದೆ. ಇಲ್ಲಿ ನಾನು ಒಂದು ಸ್ಪೂನ್ ತುಪ್ಪ, ಎಂದು ಏನು ಏಲಕ್ಕಿ, ಲವಂಗ, ಸಾಂಬ್ರಾಣಿ ಧೂಪ, ಕರ್ಪೂರ ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಬರೋಣ. ಇದಳು ನಾನು ಮಾಡ್ತೀನಿ, ಇದಳು ಚಿನ್ನು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬೇಯಿಸ್ಕೊತಾ ಇದ್ದೇನೆ. ಇದು ಆಲ್ರೆಡಿ ರೆಡಿಯಾಗಿದೆ. ಇದು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀಟಾಗಿ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಉದ್ದ ಬೇಕು, ಎಷ್ಟು ಸಣ್ಣ ಬೇಕು ಅಂತ ನೋಡಿ. ಹ್ಞೂ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ರಿ. ಹೇಗಿದ್ರು ಮಳೆಗಾಲ, ಒಂದು ನಾಲ್ಕೈದು ದಿನ ಇಡಿ. ಹಾಗಲ್ಲ ಮೊನ್ನೆ ಜಸ್ಟ್ ಹಿಂಗೆ ಗೊತ್ತು. ಹ್ಞೂ ನೋಡು, ನಮಗೂ ಇಲ್ಲೇನು ಜಾಸ್ತಿ ಬಿಸಿಲಿಲ್ಲ. ಇಷ್ಟು ಧೂಪ ಆಯಿತು. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ. ಅದೇ ಶೇಪು ಇದೇ ಶೇಪು ಅಂತಿಲ್ಲ. ಒಟ್ನಲ್ಲಿ ಬೆಂಕಿ ಹಚ್ಚಿದಾಗ ಧೂಪ ಬಂದ್ರೆ ಆಯ್ತು ಅಷ್ಟೇ.